ಎಲ್ರಿಗೂ ಗೊತ್ತಿದೆ, ನಾನು ಈ ವರ್ಷ ನನ್ನ ತಂಗಿ ಸೌಜನ್ಯಗೋಸ್ಕರ ಮಾಲೆ ಹಾಕಿರೋದು. ನನ್ನ ತಲೆಯಲ್ಲಿ ಇರುಮುಡಿ ಇದೆ. ನಾನು ಮತ್ತೊಂದ್ಸರಿ ಹೇಳ್ತಿದ್ದೀನಿ, ಈ ವರ್ಷ ನನ್ನ ತಂಗಿಗೆ ಆ ಅಯ್ಯಪ್ಪ ಸ್ವಾಮಿಯವರು ಒಂದು ದಾರಿ ತೋರಿಸ್ಬಿಟ್ಟು ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿಯವರು ಒಂದು ನ್ಯಾಯನ ಕೊಡಿಸ್ಬೇಕು. ಅದಕ್ಕೋಸ್ಕರ ಅಯ್ಯಪ್ಪ ಸ್ವಾಮಿಯವರು ಒಂದು ದಾರಿ ಮಾಡಿ ಕೊಡ್ತಾರೆ ಅನ್ನೋ ಒಂದು ಉದ್ದೇಶದಲ್ಲಿ ನಾನು ನನ್ನ ತಂಗಿಗೋಸ್ಕರ ಮಾಲೆ ಹಾಕಿದ್ದೆ ಅಂತ ಹೇಳಿದ್ದೆ. ಇವತ್ತು ನಾನು ಶಬರಿಮಲೆಗೆ ಬಂದಿದ್ದೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಾ, ನನ್ನ ತಲೆಯಲ್ಲಿ ಇರುಮುಡಿ ಇದೆ. ನಾನು ಏನು ಹೇಳೋದಂತ ಹೇಳಿದರೆ, ಈ ವರ್ಷ ನನ್ನ ತಂಗಿಗೆ ಅನ್ಯಾಯ ಮಾಡಿದವರು ಯಾರು, ನಮ್ಮ ತಂಗಿದು ಹತ್ಯೆ ಮಾಡಿದವರು ಯಾರು, ಹತ್ಯೆ ಮಾಡಿದವರಿಗೆ ಯಾರೆಲ್ಲ ಬೆಂಬಲ ಕೊಟ್ಟು ಅವ್ರನ್ನ ಕದ್ದು ಕೂರಿಸಿದ್ದಾರೆ, ಇವರೆಲ್ಲ ಯಾರಂತ ಗೊತ್ತಾದರೆ ನಾನು ಮೀನು ಮಾಂಸ ತಿನ್ನೋಲ್ಲ ಅಂತ ಹೇಳಿದ್ದೀನಿ. ಹಾಗಾಗಿ ಮತ್ತೊಂದು ಸರಿ ನಿಮಗೆ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಏನಂತ ಹೇಳಿದರೆ, ನನ್ನ ತಂಗಿಗೆ ಈ ವರ್ಷ ಸೌಜನ್ಯ ಅವ್ರನ್ನ ಹತ್ಯೆ ಮಾಡಿ ಸುಮಾರು ಹನ್ನೆರಡು ವರ್ಷ ಆದ್ರೂ ಅವರಿಗೆ ಇನ್ನೂ ನ್ಯಾಯ ಸಿಗಲಿಲ್ಲ. ಹಾಗಾಗಿ ಆ ನಮ್ಮ ಸ್ವಾಮಿಯವರಿಗೆ ಈ ವರ್ಷ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಪ್ರಾರ್ಥನೆ. ಅದಕ್ಕಾಗಿ ನಾನು ನಿಮಗೆ ಹೇಳ್ತಿದ್ದೀನಿ. ಏನಂತ ಹೇಳಿದರೆ, ಈ ವರ್ಷ ನಮ್ಮ ತಂಗಿಗೆ ನ್ಯಾಯ ಸಿಕ್ಕಿದರೆ ನಾನು ಮೀನು ಮಾಂಸ ಬಿಡ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಮತ್ತೊಂದು ಸರಿ ನಾನು ಹಾಕ್ತಾ ಇದ್ದೀನಿ. ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ಮ ಸ್ವಾಮಿಗಳು ಇನ್ನೂ ಬರಲಿಲ್ಲ, ನೋಡೋಣ ಬರ್ತಾರಂತ. ಸ್ವಾಮಿಯೇ ಶರಣಮಯ್ಯಪ್ಪ. ಇವತ್ತು ಹನ್ನೊಂದನೇ ತಾರೀಕು ರಾತ್ರಿ ಹತ್ತು ಗಂಟೆ ಆಗಿದೆ. ನಾಳೆ ಹನ್ನೆರಡನೇ ತಾರೀಕು ಹನ್ನೊಂದು ಗಂಟೆವರೆಗೆ ಮಾತ್ರ ತುಪ್ಪಾಭಿಷೇಕ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾರಾದ್ರೂ ನಾಳೆ ಬರೋರಿದ್ರೆ ಸ್ವಾಮಿಗಳು ನೋಡ್ಕೊಳ್ಳಿ, ನಾಳೆ ಹನ್ನೊಂದು ಗಂಟೆವರೆಗೆ ಬೆಳಿಗ್ಗೆ ಮಾತ್ರ ತುಪ್ಪಾಭಿಷೇಕ ಇದೆ ಅಂತ ಹೇಳ್ತಿದ್ದಾರೆ. ನಮ್ಮ ಸ್ವಾಮಿಗಳು ಇನ್ನೂ ಬರಲಿಲ್ಲ, ನಾನು ಕುತ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಡೋಲಿಯಲ್ಲಿ ಬೇರೆ ಕರ್ಕೊಂಡು ಬರ್ತಾರೆ. ಪಾಪ ಇವರು ಬಹಳ ಒಂದು ಸೇವೆ, ಇವ್ರದ್ದು ಸೇವೆ ಅನ್ಬೋದು. ಯಾಕಂತ ಹೇಳಿದ್ರೆ ಕೆಲವು ಸ್ವಾಮಿಗಳಿಗೆ ನಡ್ಕೊಂಡು ಹೋಗೋಕ್ಕಾಗಲ್ಲ, ಆವಾಗ ಈ ಥರ ಡೋಲಿಲಿ ಕರ್ಕೊಂಡು ಹೋಗ್ತಾರೆ. ಬಹಳ ಕಷ್ಟ ಅದು, ನಾಲ್ಕು ಜನ ಒಬ್ಬರನ್ನ ಎತ್ಕೊಂಡು ಹೋಗೋದು ಅಂದ್ರೆ ಒಬ್ಬರು ನಡ್ಕೊಂಡು ಬರೋದೇ ತುಂಬಾ ಕಷ್ಟಕರವಾಗಿರುತ್ತೆ. ಅದರಲ್ಲಿ ಅವ್ರನ್ನ ಎತ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಬಹಳ ದೊಡ್ಡ ಸೇವೆ ಅವ್ರದ್ದು. ಇಲ್ಲೊಂದು ದೊಡ್ಡ ಮರ ಇದೆ ನೋಡಿ, ಬಹಳ ಚೆನ್ನಾಗಿದೆ ಈ ಮರ. ಎಲ್ಲ ಸ್ವಾಮಿಗಳೆಲ್ಲ ಇದ್ರ ಕೆಳಗಡೆ ಜಾಸ್ತಿ ನಿಂತಿದ್ದಾರೆ, ಸ್ವಲ್ಪ ವಿಶ್ರಾಂತಿ ಮರ ಅನ್ಬೋದು.
ನಮ್ಮ ಸ್ವಾಮಿಯವರು ಬಂದರು ಅನಿಸುತ್ತೆ, ಕೂತ್ಕೊಂಡಿದ್ದಾರೆ ಅವರು ಸ್ವಲ್ಪ ದೂರದಲ್ಲಿ. ನಾನು ಕೂತ್ಕೊಂಡಿದ್ದೀನಿ, ಆದರೆ ಇರುಮುಡಿನ ಇಳಿಸಿಲ್ಲ. ನನ್ನ ಜೊತೆ ಯಾರು ಇಲ್ಲ, ಅದಕ್ಕಾಗಿ ನಾನು ಇರುಮುಡಿನ ಇಳಿಸಿಲ್ಲ. ಸ್ವಾಮಿ ಶರಣಮಯ್ಯಪ್ಪ. ಎಲ್ಲ ಸ್ವಾಮಿಗಳು ಇಲ್ಲಿ ಕಾಯಿ ಹೊಡಿತಿದ್ದಾರೆ. ಇಲ್ಲೆಲ್ಲ ಕಾಯಿ ತುಂಬಿಸಿಟ್ಟಿದ್ದಾರೆ ಅನ್ಸುತ್ತೆ. ಕಾಯಿ ಅಲ್ಲಿ ಹೊಡೆಯೋ ಕಾಯಿನ ಇಲ್ಲಿ ತುಂಬಿಸಿದ್ದಾರೆ. ಇನ್ನೂ ಬರಲಿಲ್ಲ ನಮ್ಮ ಸ್ವಾಮಿಗಳು. ಅಲ್ಲೊಂದ್ ಕಡೆ ಕೂತ್ಕೊಂಡಿದ್ದಾರೆ, ಕಾಣ್ತಾ ಉಂಟು ಇಲ್ಲಿಗೆ. ನಾನು ಕೂತ್ಕೊಂಡಿದ್ದೀನಿ. ಅಮ್ಮ ಸ್ವಾಮಿಯವರು ಬರ್ತಾ ಇದ್ದಾರೆ, ಅಲ್ಲಿ ಬರ್ತಾ ಇದ್ರು ನೋಡಿ, ಇವಾಗ ಇಲ್ಲಿಗೆ ಬಂದರು. ನಾನು ಸುಮಾರು ಹೊತ್ತಾಯ್ತು ಬಂದ್ಬಿಟ್ಟು ಇಲ್ಲಿ ಬಂದಿದ್ದಾರೆ ಇವರು ನೋಡಿ.